ಸ್ನೇಹಿತರೆ ನಮಸ್ಕಾರ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ K zero seven YouTube ಚಾನಲ್ಗೆ ಸ್ವಾಗತ. ನಾನು ತುಂಬಾ ದಿನಗಳಿಂದ ಕೋಲಾರದ ರೈಲು ನಿಲ್ದಾಣವನ್ನ ನಿಮ್ಗೆಲ್ಲ ತೋರಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಇವತ್ತು ನಮ್ಮ ಕುವಲಾಲ ಕೋಲಾಹಲಪುರ ಕೋಲಾರದ ರೈಲು ನಿಲ್ದಾಣಕ್ಕೆ ಬಂದಿದ್ದೇನೆ. ನಮ್ಮ ಕೋಲಾರದ ರೈಲು ನಿಲ್ದಾಣವನ್ನು ಸಂಪೂರ್ಣವಾಗಿ ತಮಗೆಲ್ಲ ತೋರಿಸುವಂತ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ಮಾಡ್ತೇನೆ. ನೀವಿನ್ನೂ K zero seven YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಈಗ ನೀವು ನೋಡ್ತಾ ಇರೋದು ನಮ್ಮ ಕೋಲಾರದ ರೈಲು ನಿಲ್ದಾಣದ ಹಳೆಯ ಕಟ್ಟಡ. ಕೆಲವು ವರ್ಷಗಳ ಹಿಂದೆ ಈ ಒಂದು ರೈಲು ನಿಲ್ದಾಣವನ್ನ ಹೊಸದಾಗಿ ಅಭಿವೃದ್ಧಿಪಡಿಸಿದ್ದಾರೆ. ಅದಕ್ಕಿಂತ ಮುಂಚೆ ಇದ್ದಂತಹ ಕಟ್ಟಡ ಇದೆ, ಕೋಲಾರ ರೈಲು ನಿಲ್ದಾಣದ ಹಳೆಯ ಕಟ್ಟಡ. ಈಗಲೂ ಅದನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ. ಕೋಲಾರ ರೈಲು ನಿಲ್ದಾಣ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬಂಗಾರಪೇಟೆ, ಮಾಲೂರು ಪಟ್ಟಣಗಳಿಂದ ಬೆಂಗಳೂರಿಗೆ ನೇರವಾಗಿ ರೈಲು ಸಂಪರ್ಕ ಇರೋ ಹಾಗೆ ಕೋಲಾರದಿಂದ ಇಲ್ಲ. ಕೋಲಾರದಿಂದ ಬೆಂಗಳೂರಿಗೆ ರೈಲಿನಲ್ಲಿ ಹೋಗ್ಬೇಕು ಅಂದ್ರೆ ಬಂಗಾರಪೇಟೆ ಮುಖಾಂತರವೇ ಹೋಗ್ಬೇಕು. ಆ ಕಾರಣದಿಂದಲೇ ಅನ್ಸುತ್ತೆ ಬಂಗಾರಪೇಟೆ, ಕೆಜಿಎಫ್, ಮಾಲೂರಿನ ಜನತೆ ಪ್ರತಿನಿತ್ಯ ಮಾಡುವಷ್ಟು ರೈಲಿನ ಪ್ರಯಾಣ ನಮ್ಮ ಕೋಲಾರದ ಜನತೆ ಮಾಡೋದಿಲ್ಲ. ಮುಳಬಾಗಿಲು, ಕೋಲಾರ, ಬೆಂಗಳೂರು ಈ ನೇರ ರೈಲು ಮಾರ್ಗಕ್ಕೆ ಮೊದಲಿನಿಂದಲೂ ಬೇಡಿಕೆ ಇದೆ. ಆದ್ರೆ ಆ ನಮ್ಮೆಲ್ಲರ ಕನಸು ಕನಸಾಗೇ ಉಳಿಯುತ್ತೆ ಅಂತ ಅನ್ಸುತ್ತೆ. ನಮ್ಮ ಕೋಲಾರದ ರೈಲು ನಿಲ್ದಾಣದ ಬಗ್ಗೆ ಹೇಳೋದಾದ್ರೆ, ಕೋಲಾರ ರೈಲು ನಿಲ್ದಾಣ ನೈಋತ್ಯ ರೈಲ್ವೆ ವಲಯದ ಬೆಂಗಳೂರು ರೈಲ್ವೆ ವಿಭಾಗದಲ್ಲಿ ಎನ್ ಎಸ್ ಜಿ ಸಿಕ್ಸ್ ವರ್ಗದ ಭಾರತೀಯ ರೈಲು ನಿಲ್ದಾಣವಾಗಿದೆ. ಇದು ಯಲಹಂಕ ಬಂಗಾರಪೇಟೆ ಮಾರ್ಗದಲ್ಲಿ ಉದುಕುಳ ಮತ್ತು ಜನಘಟ್ಟ ಹಾಲ್ಟ್ ನಿಲ್ದಾಣಗಳ ನಡುವೆ ಇದೆ. ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಬಂಗಾರಪೇಟೆ ಮತ್ತು ಕೋಲಾರ ನಡುವೆ ಎರಡು ಅಡಿ ಆರು ಇಂಚು ಅಗಲದ ನ್ಯಾರೋ ಗೇಜ್ ಮಾರ್ಗವನ್ನು ಮೈಸೂರು ಸ್ಟೇಟ್ ರೈಲ್ವೆ ಮೂಲಕ ತೆರೆಯಲಾಯಿತು. ಹಾಗೆಯೇ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಯಲಹಂಕ ಬಂಗಾರಪೇಟೆ ನ್ಯಾರೋ ಗೇಜ್ ಮಾರ್ಗದ ಅಡಿಯಲ್ಲಿ ಶಿಡ್ಲಘಟ್ಟ, ಚಿಂತಾಮಣಿ, ಶ್ರೀನಿವಾಸಪುರ ಮೂಲಕ ಬೆಂಗಳೂರಿಗೆ ಸಂಪರ್ಕ ಕಲ್ಪಿಸಲಾಯಿತು. ಬಂಗಾರಪೇಟೆ ಕೋಲಾರ ಮಾರ್ಗದ ಗೇಜ್ ಪರಿವರ್ತನೆ ಪೂರ್ಣಗೊಂಡು ತುಂಬಾ ವರ್ಷಗಳ ಕಾಲ ಕೋಲಾರ ಬಂಗಾರಪೇಟೆ ಮಾರ್ಗದಲ್ಲಿ ರೈಲ್ ಬಸ್ ಸಂಚರಿಸ್ತಾ ಇತ್ತು. ನಾವು ನೀವೆಲ್ಲ ನೋಡೇ ಇರ್ತೀವಿ, ರೈಲ್ ಬಸ್ ಅಂತ ಇತ್ತು ಈ ಮಾರ್ಗದಲ್ಲಿ ಸಂಚರಿಸ್ತಾ ಇತ್ತು ಇದಕ್ ಮುಂಚೆ. ಇತ್ತೀಚೆಗೆ ಕೆಲವು ವರ್ಷಗಳಿಂದ ಕೋಲಾರದಿಂದ ಬೆಂಗಳೂರಿಗೆ ಐದರಿಂದ ಆರು ಬೋಗಿ ಇರುವಂತಹ ರೈಲು ಸಂಚರಿಸ್ತಾ ಇದೆ. ಅಂದ್ರೆ ಅದು ಸಹ ಕೋಲಾರದಿಂದ ಬೆಂಗಳೂರಿಗೆ ಬಂಗಾರಪೇಟೆ ಮಾರ್ಗವಾಗಿ ರೈಲು ಸಂಚರಿಸ್ತಾ ಇದೆ.
ಹಾಗೆ ಕೋಲಾರದ ರೈಲು ನಿಲ್ದಾಣಕ್ಕೆ ಸಂಜೆ ವೇಳೆ ಹೋಗಿದ್ದಿದ್ದು, ಹಕ್ಕಿಗಳ ಚಿಲಿಪಿಲಿ ಸದ್ದು ತುಂಬಾನೇ ಕೇಳಕ್ ಚೆನ್ನಾಗಿತ್ತು. ಹಾಗೆ ತುಂಬಾ ಜನ ಇಲ್ಲಿ ವಾಕಿಂಗ್ ಮಾಡ್ತಿದ್ರು. ನಮ್ಮ ಕೋಲಾರದ ಜನತೆ ತುಂಬಾ ಜನ ಇಲ್ಲಿ ಬಂದು ರೈಲು ನಿಲ್ದಾಣದಲ್ಲಿ ವಾಕಿಂಗ್ ಮಾಡ್ತಾರೆ ಬೆಳಗ್ಗೆ ಹಾಗೂ ಸಾಯಂಕಾಲದ ಸಮಯದಲ್ಲಿ. ನಿಮ್ಮಲ್ಲಿ ಯಾರೆಲ್ಲ ಇಲ್ಲಿ ವಾಕಿಂಗ್ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಈ ನಿಲ್ದಾಣವನ್ನ ಸಂಪೂರ್ಣವಾಗಿ ತೋರಿಸುವಂತ ಪ್ರಯತ್ನ ಈ ವಿಡಿಯೋದಲ್ಲಿ ಮಾಡಿದ್ದೇನೆ. ದಯವಿಟ್ಟು ಈ ವಿಡಿಯೋ ಕೊನೆವರೆಗೂ ನೋಡಿ ಸ್ನೇಹಿತರೆ. ಸೊ ಇದು ಸ್ನೇಹಿತರೆ ನಮ್ಮ ಕೋಲಾರದ ರೈಲು ನಿಲ್ದಾಣವನ್ನ ತಮಗೆ ತೋರಿಸುವಂತ ಹಾಗೂ ಕೋಲಾರದ ರೈಲು ನಿಲ್ದಾಣದ ಬಗ್ಗೆ ಮಾಹಿತಿ ನೀಡುವಂತಹ ಸಣ್ಣ ಪ್ರಯತ್ನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೇನೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕೆ ಜೀರೋ ಸೆವೆನ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ ಇನ್ಸ್ಟಾಗ್ರಾಮ್ನಲ್ಲಿ ಕೆ ಜೀರೋ ಸೆವೆನ್ ಪೇಜ್ಗೆ ಫಾಲೋ ಆಗಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.